ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಹಿಂದೆ ಸಬ್ಸ್ಕ್ರೈಬ್ ಆಗಿ. ನಮ್ಮ ದಾವಣಗೆರೆ ಜಿಲ್ಲಾ ವರದಿಗಾರ ಡಿ ಎಂ ಪ್ರಭಾಕರ್ ಅವರನ್ನು ತಾವಿಲ್ಲಿ ಕಾಣಬಹುದು. ಇಲ್ಲಿ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆ ಭಾಗ್ಯ ಕಣ್ರಿ.
ಮೊದಲನೇ ದಿನದಲ್ಲೇ ಈ ಬಡವರು ಈ ರಾಜ್ಯದಲ್ಲಿ ಯಾರು ಸಹ ಒಪ್ಪತ್ತಾಗಿ ಉಪವಾಸ ಮಲಗಬಾರ್ದು ಅಂತ ಹೇಳಿ ಅನ್ನಭಾಗ್ಯ ಯೋಜನೆಯನ್ನ ಜಾರಿಗೆ ತರುವುದ್ರ ಮುಖಾಂತರ ಇವತ್ತು ಈ ರಾಜ್ಯದ ಬಡವರಿಗೆ, ಬಿ ಪಿ ಎಲ್ ಕುಟುಂಬದಾರರಿಗೆ ಉಚಿತವಾಗಿ ಅಕ್ಕಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಜಾರಿ ತಂದರು. ಅದೇ ರೀತಿ ಕೂಲಿ ಕಾರ್ಮಿಕರು ಜೊತೆಗೆ ಏನು ಇದು ಎಲ್ಲ ನಮ್ಮ ಬಡ ವರ್ಗದ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಎಲ್ಲ ರಾಜ್ಯಾದ್ಯಂತ ಇವತ್ತು ಸಿಟಿಗಳಿರ್ಬೋದು, ತಾಲೂಕು ಕೇಂದ್ರಗಳಲ್ಲಿರ್ಬೋದು, ಈ ಇಂದಿರಾ ಕ್ಯಾಂಟೀನ್ ಅನ್ನ ಮಾಡೋದ್ರ ಮುಖಾಂತರ ಇವತ್ತು ಏನು ಮೆಕ್ಯಾನಿಕ್ಗಳಿಗೆ, ಆಟೋ ಚಾಲಕರಿಗೆ, ಕಾರ್ ಚಾಲಕರಿಗೆ, ಕೆಲವು ಬಡವರಿಗೆ, ವಿದ್ಯಾರ್ಥಿಗಳಿಗೆ ಇದು ಅನುಕೂಲ ಆಗಲಿ ಅಂತ ಹೇಳಿ ಇವತ್ತು ಈಗ ಐದು ರೂಪಾಯಿದಲ್ಲಿ ಒಂದು ತಿಂಡಿಯ ವ್ಯವಸ್ಥೆಯನ್ನ, ಹತ್ತು ರೂಪಾಯಿದಲ್ಲಿ ಊಟದ ವ್ಯವಸ್ಥೆಯನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಸರ್ಕಾರ ಎರಡ್ ಸಾವಿರದ ಹದಿಮೂರಲ್ಲೇ ಜಾರಿಗೆ ತಂತು.
ಹೇಳಮ್ಮ. ಹಲೋ, ಹೇಳಮ್ಮ. ಹಲೋ. ಹಾಂ.
ತಡವಾಗಿ ನಮ್ಮ ಹೊನ್ನಾಳಿಯಲ್ಲಿ ಇವತ್ತು ನಮ್ಮ ಗುರುಗಳ ಒಂದು ಆಶೀರ್ವಾದದಿಂದ ಇವತ್ತು ಈ ಕಾಲೇಜಿನ ಆವರಣದಲ್ಲಿ ಈ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯಾಗಿದೆ.
ಹಾಂ.
ಇವತ್ತು ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಭಾಗದಲ್ಲಿ ಏನು ಕೋರ್ಟಿಗೆ ಬರ್ತಕ್ಕಂಥ ಯಾವ ಬೇರೆ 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 ತಾಲೂಕಿಂದ ಬರ್ತಾರೆ, ನಮ್ಮ ತಾಲೂಕಿಂದ ಸಹ ಜನಗಳು ಅವರ ಕಷ್ಟ ಸುಖಕ್ಕೆ ಇಲ್ಲಿ ಕೋರ್ಟಿಗೆ ಬರ್ತಾರೆ. ಪಕ್ಕದಲ್ಲೇ ಸಾರ್ವಜನಿಕ ಆಸ್ಪತ್ರೆ ಇದೆ, ಸ್ಟೇಡಿಯಂ ಇದೆ.
ಹೋಗ್ತಿದ್ದಾರೆ ಈಗ. ಇಂದಿರಾ ಕ್ಯಾಂಟೀನ್ ಮುಗಿಸಿ ಹೋಗ್ತಿದ್ದಾರೆ.
ಇನ್ನು ಸಾಕಷ್ಟು ಜನಗಳು ಇಲ್ಲಿ ಓಡಾಟ ಇರೋದ್ರಿಂದ ಇಲ್ಲಿ ಮಾಡಿದರೆ ಅನುಕೂಲ ಅಂತ ಹೇಳಿ ತೀರ್ಮಾನವನ್ನು ಮಾಡಿ ಇಲ್ಲಿ ಇಂದಿರಾ ಕ್ಯಾಂಟೀನ್ ಅನ್ನ ಗುರುಗಳ ಒಂದು ಅಪ್ಪಣೆ ಮೇಲೆ ಮಾಡಿದ್ದಾರೆ.
ಅಲ್ಲಿ ಮನೆ ಹೋಗಿ ಮಾತಾಡ್ತೀನಿ ಫೋನ್. ಸರಿ, ಮಾತಾಡ್ತೀನಿ.
ಇದು ಈ ಎಲ್ಲ ರೀತಿಯ ಒಂದು ಒಳ್ಳೆಯದಾಗಲಿ. ಜೊತೆಗೆ ಈ ಇಂದಿರಾ ಕ್ಯಾಂಟೀನ್ ಎಲ್ಲರೂ ಸಹ ಬಳಸ್ಕೊಳ್ಬೇಕಾಗುತ್ತೆ. ಸರ್ಕಾರ ಬಹಳ ಒಂದು ಮಹತ್ವವನ್ನು ಕೊಟ್ಟು ಈ ಕ್ಯಾಂಟೀನ್ ಅನ್ನ ಬಡವರಿಗೆ ಉಪಯೋಗ ಬರಲಿ ಅಂತೇಳಿ ಈ ಕ್ಯಾಂಟೀನ್ ಅನ್ನ ಮಾಡಿರೋದ್ರಿಂದ ಇದನ್ನ
ಮುಂದಕ್ಕೆ ನಡಿಯಮ್ಮ, ಮುಂದಕ್ಕೆ ನಡಿಯಮ್ಮ, ಮುಂದಕ್ಕೆ ನಡಿ, ಮುಂದಕ್ಕೆ ನಡಿ, ಮುಂದಕ್ಕೆ ನಡಿ, ಮುಂದಕ್ಕೆ ನಡಿ.
ಇದು ಡೋರ್ ಓಪನ್ ಆಯ್ತಾ? ಆಯ್ತಾ ಅಣ್ಣ?
ಗುರುಗಳಿಂದ ಎಲ್ಲರಿಗೂ ಪ್ರಸಾದ ವಿತರಣೆ ಆಗಲಿ ಇವತ್ತು. ಇದು ಶ್ರೇಷ್ಠ. ಏ ನಡಿಯ, ನೀನ್ ಎಲ್ಲಿದ್ರಿ ಅಂತ ನೀನು ಗುರುಗಳ ಜೊತೆಗೆ ಬರ, ಈ ಕಡೆ ಎದುರಿ ಬರ.
ತಡಿ ತಡಿ, ಅಣ್ಣ ನಿಂತು ನಿಂತ.
ಇಸ್ಕೊಂಬಕ ಸ್ವಲ್ಪ ಸ್ವಲ್ಪ.
ಹಾಂ.
ನೀನು ಇತ್ಲ ತಿರುಗಿ, ಇತ್ತ ತಿರುಗಿ, ಇತ್ತ ತಿರುಗಿ, ಇತ್ತ ತಿರುಗಿ, ಇತ್ತ ತಿರುಗಿ.
ಏ ನೀನು ಇದು ಮಾಡಬೇಡ, ನಾನು ಹಿಂದೆ ಬರೋಣ ಎಲ್ಲ.
ಒಂದು ಒಂದು ಸೆಕೆಂಡ್.
ಸರ್ ಮುಂದೆ ಬರ್ರಿ, ಮುಂದೆ ಬರ್ರಿ ಸರ್, ಶಾಸಕರ ಮುಂದೆ ಬರ್ರಿ.
ಕೈ ಮುಗಿದವಲ್ಲ, ಇದು ಕೆಳಗಬಾರ್ದು ಅಂತ, ಇದು ಮೇಲಾಗಬೇಕು.
ಎಲ್ಲಿ ಬರಂಗೈತೋ ಮಾರ್ರೆ.
ಮೆಂಬರ್ಗಳು ಬರ್ರಿ.
ನೀವು ಅಡ್ಡ ಬಂದಿರಿ.
ಹಿಂದೆ ಸರ್ಕಲ್ರಿ, ಸ್ವಲ್ಪ ಹಿಂದೆ ಸರ್ಕಲ್ರಿ, ಹಿಂದೆ ಸರ್ಕಲ್ರಿ. ಹಂಗಾರೆ ಫೋಟೋ ಬರ್ತಿಲ್ಲ.
ಹಿಂದಕ್ಕೆ ಬರ್ರಿ, ಈ ಕಡೆ ಹಿಂದಕ್ಕೆ ಬರ್ರಿ, ಹಿಂದಕ್ಕೆ ಬರ್ರಿ. ನೀವು ನೀವು ಹಿಂದಕ್ಕೆ ಬರ್ರಿ ಸ್ವಲ್ಪ. ಎಲ್ಲರೂ ಹಿಂದಕ್ಕೆ ಬರ್ರಣ.
ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸ್ತಕ್ಕಂಥ ಪರಮಪೂಜ್ಯ ಶ್ರೀ ಶಾಪ ಒಡೆಯರ್ ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯ ಮಹಾಸ್ವಾಮಿ ಪಾದಕ್ಕೆ ಭಕ್ತಿಯನ್ನು ನಮಸ್ಕರಿಸಿ, ವೇದಿಕೆ ಮೇಲೆ ಇರ್ತಕ್ಕಂಥ ಮುದಪ್ಪನವರೇ, ಎಲ್ಲ ಮುಖಂಡರುಗಳೇ, ಎಲ್ಲ ಪುರಸಭೆಯ ಸದಸ್ಯ ಸದಸ್ಯರೇ, ಅಧಿಕಾರಿ ಮಿತ್ರರೇ, ಇರ್ತಕ್ಕಂಥ ನಾಗರಿಕ ಬಂಧು ಬಾಂಧವರೇ, ಸ್ನೇಹಿತರೆ, ಮಾಧ್ಯಮ ಮಿತ್ರರೇ, ತಮ್ಮೆಲ್ಲರಿಗೂ ಈ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಯ ಶುಭಾಶಯ ಕೋರಲಿಕ್ಕೆ ಇಚ್ಛೆಪಟ್ಟು, ಇದು ನಮ್ಮ ಸರ್ಕಾರದ, ವಿಶೇಷವಾಗಿ ಸಿದ್ದರಾಮಯ್ಯ ನೇತೃತ್ವ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ. ಹದಿಮೂರನೇ ಇಸ್ವಿಯಿಂದ ಹದಿನೆಂಟನೇ ಇಸ್ವಿ ಸಂದರ್ಭದಲ್ಲಿ ಇದನ್ನು ಪ್ರಾರಂಭ ಇಡೀ ರಾಜ್ಯಾದ್ಯಂತ ಪುರಸಭೆ ವ್ಯಾಪ್ತಿಗಳಲ್ಲಿ, ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ, ನಗರಸಭೆ, ಪೌರಸಭೆ ಎಲ್ಲ ಕ- ಕೇಂದ್ರ ಬಿಂದುಗಳಲ್ಲಿ ಸಹ ಇದನ್ನು ಪ್ರಾರಂಭ ಮಾಡಿದೆ. ಮಧ್ಯೆ ಕಾರಣಾಂತರ ಕೆಲವು ಕಾರಣಗಳಿಂದ ಸ್ಥಗಿತವಾಗಿತ್ತು. ಇತ್ತೀಚೆಗೆ ಪುನಃ ಎಲ್ಲ ಕಡೆಯೂ ಚಾಲನೆ ಕೊಟ್ಟು ಪ್ರತಿ ನಾನು ಹೊನ್ನಾಳಿ ಮತ್ತು ಜ್ಞಾನಪೀಠ ಪ್ರಯತ್ನ ಮಾಡಿದಾಗ, ಇಲ್ಲ ಸದ್ಯಕ್ಕೆ ಅಸೆಂಬ್ಲಿ ಕ್ಷೇತ್ರಕ್ಕೆ ಮಾತ್ರ ಕೊಡ್ತೀವಿ ಅಂತ ಹೇಳಿದಾಗ, ಡಿ ಸಿ ಆಫೀಸಲ್ಲಿ ನಾಲ್ಕು ಚರ್ಚೆ ಆಗಿ ಅವ್ರು ಯಾವುದಾದ್ರು ಜಾಗ ಕೊಡಿಸಿ ಅಂತೇಳಿ ಮೇಡಮ್ ಮರಿ ಚೀಫ್ ಆಫೀಸರ್ ಕೇಳ್ಕೊಂಡಾದ್ಮೇಲೆ ನಾವು ಅವರು ಅಧ್ಯಕ್ಷರು ಸದಸ್ಯರೆಲ್ಲ ಚರ್ಚೆ ಮಾಡಿದಾಗೆ ಎಲ್ಲೂ ನಮಗೆ ಜಾಗ ಸೂಕ್ತವಾದಂಥ ಜಾಗಕ್ಕೆ ಪರವಾನಗಿ ಸಿಗಲಿಲ್ಲ.
ಕಾಲ ಕಾಲ ಪ್ರಮಾಣ ಹೆಂಗ್ ಬರ್ತದಂಗ ಹೋಗ್ಬೇಕಷ್ಟೇ. ಏ ಪಾಪ ಅನ್ನಂಗಿಲ್ಲ ಸರ್, ನಾವ್ ಅಂತದೇನ್ ಮಾಡಲ್ಲ ಸರ್ ಪಾಪ ಅನ್ನಕ್ಕೆ. ನಾವು ಪಾಪಗಳೆಲ್ಲ ದೊಡ್ಡ.
ಫಸ್ಟು ಬಸ್ ಸ್ಟ್ಯಾಂಡ್ ಹತ್ರ ಮಾಡಿದಂದ್ರೆ ಸಾರ್ವಜನಿಕ ಅನುಕೂಲ ಆಗುತ್ತೆ, ಬಂದ ನಂತರ ಬೆಳಿಗ್ಗೆ ಬೇಗ ಬಸ್ ಹೋಗಿ ಬಂದಂತರಿಗೆ ಮಧ್ಯಾಹ್ನ ಸಾಯಂಕಾಲ ಅನುಕೂಲ ಆಗುತ್ತೆ ಅಂತೇಳಿ ಪ್ರಯತ್ನ ಮಾಡಿದಾಗ ಅಲ್ಲಿ ಶೌಚ ಕುರೆ ಉಂಡಿ ಪಕ್ಕ ಮಾಡೋಣ ಅನ್ಕೊಂಡ್ರೆ ಶೌಚಾಲಯ ಬಂತು, ಅಲ್ಲೂ ಬೇಡ ಅಂತಾಯಿತು. ಮತ್ತು ಇನ್ನೊಂದು ಎರಡು ಮೂರು ಜಾಗ ನೋಡಿದ್ವಿ, ಅದು ಸೂಕ್ತ ಅಲ್ಲ. ಕೊನೆ ಟಿ ವಿ ಸರ್ಕಲ್ನೇ ಮಾಡಬೇಕು ಅಂತ ಒಂದು ಯೋಚನೆ ಮಾಡಿ ಅಲ್ಲಿ ನೋಡಿದ್ವಿ, ಅಲ್ಲೂ ಸಹ ಇಲ್ಲ. ಸ ರಕ್ಷಣಾ ನಮ್ಮ ಶಿಕ್ಷಣ ಇಲಾಖೆಯವರು ಅಲ್ಲೂ ಸಹ ಯಾರೂ ಪರವಾನಗಿ ಕೊಡಲಿಲ್ಲ. ಇದೆಲ್ಲ ಕೊನೆಗೆ ಆಮೇಲೆ ನಾವು ಯೋಚನೆ ಮಾಡಿ ಮಾಡಿ ಕೊನೆಗೆ ಮುರುಗು ಗುರುಗು ನಮ್ಮ ಗುರುಗಳು ಮರಿದ್ದಂಗೆ ನಾನು ಉಮ್ಮಣ್ಣ ಉಮ್ಮಣ್ಣ ಏನು ಮಾಡಿ ಗುರು ಗೊರ್ಸ್ಕೊಂಡೆ ನಾನು ನೀನು ಸೇರ್ಕೊಂಡು ಅಂತೇಳಿ ಪಾಪ ಗುರುಗಳು ಕೇಳಿದ್ರೆ ಒಂದೇ ಮಾತಿಗೆ ಹಾಗೆ ಬಂದು ಜಾಗ ನೋಡಿ ತೋರಿಸಿ ನೀವು ಮಾಡಿಕೊಂಡೇನು ತಗರಲ್ಲ ಅಂತ ಹೇಳಿದ್ರು. ಹಾಗಾಗಿ ಈ ಸಂದರ್ಭದಲ್ಲಿ ಇಡೀ ಎರಡು ತಾಲೂಕಿನ ಕ್ಷೇತ್ರ ಜನತೆ ಪರವಾಗಿ ಪರಮ ಪೂಜ್ಯರಿಗೆ ಎಲ್ಲ ಆಡಳಿತ ಮಂಡಳಿ ಪರವಾಗಿ ಈ ಸಂದರ್ಭದಲ್ಲಿ ಪರಮ ಪೂಜ್ಯ ತುಂಬ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಅರ್ಪಣೆಗೆ ಇಚ್ಛೆ ಪಡ್ತೇವೆ. ಅದು ಆದಮೇಲೆ ಈಗ ನಾವು ಹಂಗೆ ಯೋಚನೆ ಮಾಡಿದ್ವಿ, ಇದು ನಮಗೆ ಏನಾಗೈತೆ ಏನಂದ್ರೆ ಈ ಈ ರೋಡು ಸೂಕ್ತ ಈಗ ನೋಡಿ ಬಂದು ಬಂದು ಇದು ಓಪನ್ ಮಾಡೋಕ್ಕೆ ಗುರು ಜಾಗ ತೋರಿಸಿದ ಮೇಲೆ ನಮ್ಗೆ ಅನ್ನಿಸ್ತು ಇದೊಂಥರ ಬೈಪಾಸ್ ರೋಡು ಇದ್ದಂಗೆ ಐತಿ, ರಾಜ್ಯ ಹೆದ್ದಾರಿ ಇದ್ದಂಗೆ ಐತಿ, ಎಲ್ಲ ಮಾಲ್ವಾಡಿ ರೋಡಿನೂ ಇಷ್ಟೇ ಆಗೈತಿ. ಆದರೆ ನಮ್ಮ ಕುರೆಹುಂಡಿ ರೋಡ್ ಪಕ್ಕದಲ್ಲೂ ಇಷ್ಟೇ ಆಗಿದ್ದಾವೆ. ಈಗಿನ ಮುಖ್ಯ ರಸ್ತೆ ಗದಗ ಹೊನ್ನಾಳಿ ರೋಡ್ ಬಂದ ಸ್ವಲ್ಪ ಅಗಲ ಆಯ್ತು. ಅದೊಂದು ರೋಡ್ ಬಿಟ್ಟರೆ ಹೊನ್ನಾಳಿಗೆಲ್ಲ ನಮ್ಮ ಬೆನಕನಲ್ಲಿರೋ ರೋಡ್ಗಿಂತ ಚಿಕ್ಕ ಚಿಕ್ಕ ರೋಡ್ ನೀವು ತುಂಗಭದ್ರಾ ಬಡಾವಣೆಗಿರುವ ಜೆ ಜೆ ನಮ್ಮ ದುರಿಗುಡೆ ಬಡಾವಣೆಗಳು ಇದೊಂದು ರೋಡ್ನಾದ್ರೂ ಇಂಪ್ರೂವ್ ಮಾಡೋಕ್ಕಂತ ನಾವು ಇದಾದ್ಮೇಲೆ ಯೋಚನೆ ಮಾಡಿದ್ವಿ. ಕೊನೆಗೆ ಅದಕ್ಕೆ ಪೂಜೆ ಸಹ ಇಲ್ಲಪ್ಪ, ನಮ್ಗೆ ಏನಾರ ಮಾಡಿ ಇಲ್ಲಿ ಇದಾದ ಇಲ್ಲಿಗೆ ಸರ್ ನನಗೆ ಆ ಸಪ್ರೇಟ್ ಬಿಟ್ಬಿಡೋದು ನಮ್ಮ ಗೇಟ ಅದು ಉಪಯೋಗಿಸಿ ಇಲ್ಲಿಗೆ ಒಂದು ಸಪ್ರೇಟ್ ನೀವು ಮಾಡಿಸ್ಕೊಳ್ರಿ ಅಂದರು. ಹಂಗಾಗಿ ನಾವೀಗ ಈ ಕಡೆ ಫೈರ್ ಸ್ಟೇಷನ್ಗೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಬ್ರಿಡ್ಜು, ಈ ಇಂದಿರಾ ಕ್ಯಾಂಟೀನ್ಗೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಒಂದು ಬ್ರಿಡ್ಜು, ಈ ಕಾಲೇಜಿಗೆ ಒಂದು ಇಪ್ಪತ್ತೈದು ಲಕ್ಷ ರೂಪಾಯಿ ಬ್ರಿಡ್ಜು, ಆ ಪಕ್ಕದ ಒಂದು ರೋಡ್ ಸೀದಾ ಅಲ್ಲಿ B Ed college I T I college ಹೋಗುತ್ತಲ್ಲ ಅಲ್ಲಿಗೊಂದು ಬ್ರಿಡ್ಜು, ನಮ್ಮ ಕೋರ್ಟ್ ಮುಂದೆ ಒಂದು ಬ್ರಿಡ್ಜು, ಆ ಕಡೆ ನಮ್ಮದು ಹಾಸ್ಪಿಟ್ಲ್ ಮುಂದೆ ಒಂದು ಬ್ರಿಡ್ಜನ್ನು, ಐದು ಬ್ರಿಡ್ಜನ್ನು ಒಂದು ಕಾಲು ಕೋಟಿ ರೂಪಾಯಿ ನಾನು ಹಾಕೇನಿ. ಟೆಂಡರಿಗೆ ಹೋಗೈತಿ. ಇನ್ನು ಆರು ತಿಂಗಳಲ್ಲಿ ಅದು ಸಹ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಆ ಕಡೆ ಈ ಕಡೆ ಸಹ ಟೈಲ್ಸ್ ಹಾಕಿ ಸ್ವಲ್ಪ ಚೆನ್ನಾಗಿ ಮಾಡ್ಬೇಕು ಅಂತ. ಯಾಕೆಂದರೆ ನಮಗೆ ಆ ಕಡೆ ಫೈರ್ ಸ್ಟೇಷನ್, ಈ ಕಡೆ college, Indira canteen, court, hospital ಎಲ್ಲವೂ ಈ ಭಾಗದಲ್ಲಿರೋದ್ರಿಂದ ಈ ಇದೊಂದು ರೋಡ್ ಇರೋದ್ರಿಂದ ಆ ಕಡೆ ಕ್ಲೀನಾಗಿ ಕಾಂಕ್ರೀಟ್ ಪಕ್ಕ ಮಾಡಿಸ್ಬೇಕಂತ ಆದಷ್ಟು ಬೇಗ ನಾನು ಮಾಡಿಸ್ಕೊಟ್ಟಿದ್ದೀವಿ. ಈಗಾಗಲೇ ಅದಕ್ಕೆ ಹಣನೂ ಸಹ ತೊಡಗಿಸಿದ್ದೀವಿ. ಟೆಂಡರ್ ಸ್ಟೇಜ್ಗೆ ಹೋಗಿದೆ ಅಂತ ಮತ್ತೆ ಅಂತೇಳಿ ಇದು ಸಾರ್ವಜನಿಕರು ಇದು ಅನುಕೂಲ ಆಗಲಿ ಅಂತ ನಾವು ಮಾಡಿದ್ದು ಅಂತಂದರೆ, ಯಾಕೆಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಪೌರ ಕಾರ್ಮಿಕರು ಬೇಗ ಎದ್ದು ಕೆಲ್ಸಕ್ಕೆ ಹೋಗ್ತಾರೆ, ಅವ್ರು ಬಂದು ಬೇಗ ತಿಂಡಿ ತಿಂದು ಹೋಗೋದು. ಮಧ್ಯಾಹ್ನ ಕೋರ್ಟಿಗೆ ಬಂದರು, ಇಲ್ಲ ಹಾಸ್ಪಿಟ್ಲಿಗೆ ಬಂದಂಥ ಪೇಷಂಟ್ ಬಂದು ಒಳಗಿರುತ್ತೆ, ಪೇಷಂಟ್ ಕಡೆ ಬಂದಂಥ ಸರ್ಕಾರಿ ಆಸ್ಪತ್ರೆ ಬರ್ತಕ್ಕಂಥ ಕಡು ಬಡದಯ್ಯ, ಅವ್ರಿಗೂ ಸ್ವಲ್ಪ ಅನುಕೂಲ ಆಗೋ ದೃಷ್ಟಿನಾಗೆ ಸ ಗುರುಗಳು ಯೋಚನೆ ಮಾಡಿ ಈ ಸೂಕ್ತವಾದ ಜಾಗ ಕೊಟ್ಟಿದ್ದಾರೆ. ಅದರಿಂದ ಈ ಸದುಪಯೋಗ ನಮ್ಮ ತಾಲೂಕು ಉಪಯೋಗಿಸ್ಕೊಳ್ಳಿ ಅಂತಕ್ಕಂಥ ಮಾತಲ್ಲಿ ಇವತ್ತು ಯಾರಂತ ಅನ್ಯಥ ಭಾವಿಸಬೇಡ. ನಿನ್ನೆ ಸ್ಟೇಜ್ ಕಾರ್ಯಕ್ರಮ ಇದ್ದಿಲ್ಲ.
ಅಭಿವೃದ್ಧಿಯ ಅಧಿಕಾರಿಗಳು ಆಗಿರುವಂತಹ ಸನ್ಮಾನ್ಯ ಶ್ರೀ ಡಿ ಜಿ ಶಾಂತನಗೌಡರವರೇ, ಪುರಸಭೆಯ ಅಧ್ಯಕ್ಷರಾಗಿರುವಂತಹ ಆತ್ಮೀಯರಾದ ಮೈಲಪ್ಪನವರೇ, ಉಪಾಧ್ಯಕ್ಷರಾದ ತಾಯಿಯವರೇ, ಹಾಗೆ ಕಾಂಗ್ರೆಸ್ ಮುಖಂಡರಾದ ಉಮ್ಮಣ್ಣವರೇ.